Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾವುದೇ ಒಂದು ಪರಿಹಾರಗಳು ನಮ್ಮನ್ನು ಕೈ ಹಿಡೀತಾ ಇಲ್ಲ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಒಂದು ಬೇಸರ ಆಗುತ್ತೆ. ಸಮಸ್ಯೆಗಳು ಈ ರೀತಿ ಇದೆ, ಏನನ್ನು ಮಾಡಿಕೊಂಡ್ರೆ ನಮಗೆ ಪರಿಹಾರ ಸಿಗುತ್ತೆ ಅಂತಂದ್ಬಿಟ್ಟು ತುಂಬ ಜನ ಕಷ್ಟವನ್ನು ಪಡ್ತಾ ಇರ್ತಾರೆ. ನಾವು ದುಡಿತಾ ಇರುವಂಥ ಸಂದರ್ಭಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ದುಡಿತಾ ಇಲ್ಲ ಆದರೂ ಕೂಡ ನಮಗೆ ಸಮಸ್ಯೆಗಳು ಬಗೆಹರಿಬೇಕು ಅಂದರೆ ಅದು ಎಂದಿಗೂ ಸಾಧ್ಯ ಆಗೋದಿಲ್ಲ. ನಾವು ಮಾಡುವಂಥ ಕೆಲಸದಲ್ಲಿ ಯಾವಾಗಲೂ ಒಂದೇ ದುಡಿಮೆ ಆಗ್ತಾಯಿದೆ, ಕಷ್ಟಪಟ್ಟು ದುಡಿತಾ ಇದ್ದೀವಿ, ಅದರಲ್ಲಿ ಆದಾಯ ಜಾಸ್ತಿ ಆಗ್ತಾ ಇಲ್ಲ, ಸಮಸ್ಯೆಗಳು ಇನ್ನೂ ಇದೆ, ಸಾಲದ ಸಮಸ್ಯೆ ಅಂತ ಹೇಳ್ತಾರೆ ನೋಡಿ, ಅವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿರುವ ಅತ್ಯದ್ಭುತವಾದ ನಮ್ಮ ಮನೆಯಲ್ಲೇ ಸಿಗುವಂಥ ಕಪ್ಪು ಬಂಗಾರ ಅಂತ ಹೇಳ್ತೀವಿ ಈ ವಸ್ತುವನ್ನು. ಇದನ್ನು ದುಡ್ಡಿನ ಆಕರ್ಷಣೆಗೆ ತಗೊಳ್ತೀವಿ, ನಮ್ಮ ಮೇಲೆ ಕೆಟ್ಟ ಪ್ರಯೋಗಗಳಾಗಿದ್ದರೆ ತಗೊಳ್ತೀವಿ. ಈಗ ಮನುಷ್ಯನಿಗೆ ಅಸೂಯೆ ಅನ್ನೋದು ಎಷ್ಟಿದೆ ಅಂದರೆ, ನಾವು ಒಂದೇ ಒಂದು ರೂಪಾಯಿ ಜಾಸ್ತಿ ದುಡಿದ್ರೂ ಅಥವಾ ನಾವು ಕಷ್ಟಪಡ್ತಾ ಇದ್ದರೂ ಕೂಡ ನಮ್ಮನ್ನು ನೋಡಿ ಸಂತೋಷ ಪಡುವಂಥವರೇ ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಸುತ್ತಮುತ್ತ ಇರುವಂಥ ಜನಗಳು. ಆ ರೀತಿ ಮನಸ್ಥಿತಿ ಇರುತ್ತೆ. ಅದರಿಂದ ಕೂಡ ನಮಗೆ ಕೆಟ್ಟ ಒಂದು ಆ ದೃಷ್ಟಿ ತಾಗೋದ್ರಿಂದ ಏಳಿಗೆ ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಎಷ್ಟೋ ಜನ ತುಂಬಾ ಕಷ್ಟಪಡ್ತಾ ಇದ್ದೀವಿ, ನಾವು ಪಡುವ ಕಷ್ಟಕ್ಕೆ ಫಲ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತೀವಲ್ಪ, ಆ ಥರ 1 ರೂಪಾಯಿ ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ. ನಾವು ಯಾವುದೇ ಒಂದು ಪೂಜೆಗಳು ಮಾಡ್ಕೊಳ್ಬಹುದು, ಅಥವಾ ಯಾರಿಗಾದರೂ ಏನಾದರೂ ಗಿಫ್ಟ್ ಕೊಡ್ತೀವಿ ನೋಡಿ, ಅದರಲ್ಲೂ ಕೂಡ ದುಡ್ಡನ್ನು ಕೊಡುವಾಗ ಆ 1 ರೂಪಾಯಿಯನ್ನು ಸೇರಿಸಿ ಕೊಟ್ಟಾಗ ಅದಕ್ಕೆ ಲೆಕ್ಕ ಜಾಸ್ತಿ. ದೇವಸ್ಥಾನಕ್ಕೆ ಹೋಗ್ತೀವಿ, ಉಂಡಿಯಲ್ಲಿ ಹಾಕ್ತೀವಿ ನೋಡಿ, ಸಾವಿರಾರು ರೂಪಾಯಿ ಹಾಕಬಹುದು ಅವರವರ ಶಕ್ತಿಯ ಅನುಸಾರ. ಎಷ್ಟೇ ಶ್ರೀಮಂತರಾದರೂ ಎಷ್ಟೇ ದುಡ್ಡನ್ನು ನಾವು ಉಂಡಿಗೆ ಹಾಕುವಾಗ ನೀವು ನೋಡಬಹುದು, ಅದರಲ್ಲಿ 1 ರೂಪಾಯಿಯನ್ನು ಸೇರಿಸಿ ಹಾಕ್ತೀವಿ. ನಾವು ಎಷ್ಟು ದುಡ್ಡು ಹಾಕ್ತೀವಿ ಅದರ ಜೊತೆ 1 ರೂಪಾಯಿ ಇಲ್ಲ ಅಂದರೆ ಅದು ಲೆಕ್ಕಕ್ಕೆ ಬರೋದಿಲ್ಲ. ಆ ರೀತಿ ಆ 1 ರೂಪಾಯಿ ಕಾಯಿನ್ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಮಹಾಲಕ್ಷ್ಮಿಯ ಪೂಜೆಗಳನ್ನು ಮಾಡಿಕೊಳ್ಳುವಾಗ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು 5 ರೂಪಾಯಿ, 1 ರೂಪಾಯಿ ಕಾಯಿನ್ಸ್ ಇರುತ್ತಲ್ವ, ಚಿಲ್ಲರೆ ಕಾಸು, ಅದು ಮುಖ್ಯವಾಗಿ ನಾವು ಪರಿಹಾರಗಳಿಗೆ ತಗೊಳ್ತೀವಿ, ಪೂಜೆಗೆ ತಗೊಳ್ತೀವಿ. ಅದಕ್ಕೆ ಅದನ್ನು ಈ ದಿನ ಯಾವ ಥರ ಮಾಡಿಕೊಂಡ್ರೆ ನಮಗಿರುವ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು ಅಂತಂದ್ಬಿಟ್ಟು ಇಲ್ಲಿ ನೋಡಬಹುದು. ತಂತ್ರ ಪರಿಹಾರಗಳಲ್ಲಿ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥದ್ದು ಅವರೆಲ್ಲರೂ ಕೂಡ ತುಂಬ ಮುಖ್ಯವಾಗಿ ಜೀವನವನ್ನು ನಾವು ಯಾವ ಥರ ತಗೊಳ್ಬೇಕು, ಅದನ್ನು ನಡೆಸ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಹಿರಿಯರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ತಾಳ್ಮೆ ಅನ್ನೋದು ಬಹಳ ದೊಡ್ಡ ಆಯುಧ ಜೀವನದಲ್ಲಿ. ಆದರೆ ಆ ತಾಳ್ಮೆ ಅನ್ನೋದು ನಾವು ಈಗಿನ ಜನ್ರೇಷನ್ನು ಕಳ್ಕೊಂಡ್ಬಿಟ್ಟಿದೆ. ತಾಳ್ಮೆ ಅನ್ನೋದು ಇಲ್ದಿದ್ದಾಗ ನಮ್ಮ ಕಷ್ಟಗಳು ಜಾಸ್ತಿ ಆಗುವ ಸಾಧ್ಯತೆಗಳು ತುಂಬ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಹೇಳುವಂಥದ್ದು. ಯಾವುದು ಫಾಸ್ಟಾಗಿ ಬರುತ್ತೆ ಅದು ಜಾಸ್ತಿ ಸಮಯ ನಮ್ಮ ಹತ್ರ ನಿಲ್ಲೋದಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನೀವು ಈ ಪರಿಹಾರವನ್ನು ರಾತ್ರಿ ಮಲಗುವ ಸಮಯದಲ್ಲಿ ಮಾಡಿಕೊಳ್ಬೇಕು. ನಿದ್ದೆ ಮಾಡುವ ಸಂದರ್ಭದಲ್ಲಿ ನಮಗೆ ಆ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ತುಂಬಾ ಅಲರ್ಟ್ ಆಗಿರುತ್ತೆ. ನಾವು ಏನೇ ಒಂದು ನಡೀತಾ ಇದ್ದರೂ ಕೂಡ ಅಥವಾ ನಮ್ಮ ಮನಸ್ಸಲ್ಲಿ ಎಷ್ಟೆಲ್ಲ ಆಲೋಚನೆಗಳು ನಡೀತಾ ಇದ್ದರೂ ಮನಸ್ಸಾಕ್ಷಿ ಅನ್ನೋದು ಇರುತ್ತೆ ನೋಡಿ, ಅದು ಯಾವಾಗಲೂ ನಿಜವನ್ನು ಹೇಳುತ್ತೆ, ಸತ್ಯವನ್ನೇ ಹೇಳುತ್ತೆ. ಅದಕ್ಕೋಸ್ಕರ ಸಬ್ಕಾನ್ಷಿಯಸ್ ಮೈಂಡು ನಮಗೆ ಏನು ಬೇಕು ನೋಡಿ, ಅದನ್ನು ಪಾಸಿಟಿವ್ ಆಗಿ ತಿಳಿಸ್ಕೊಡುವಂಥದ್ದು, ಅದಕ್ಕೆ ಶಕ್ತಿ ಕೊಡುವಂಥದ್ದು. ನಾವೀಗ ದುಡಿತಾ ಇದ್ದೀವಿ ಅಂದರೆ ಅದು ಆದಾಯ ಹೆಚ್ಚಾಗಬೇಕು, ಉಳಿತಾಯ ಕಡಿಮೆ ಆಗಬೇಕು ಅನ್ನೋದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳು. ದುಡಿಬೇಕು ಎಷ್ಟೇ ಆಗಲಿ ಸ್ನೇಹಿತರೆ, ಕಷ್ಟಪಟ್ಟು ದುಡಿದಾಗ ಅದರ ಜೊತೆ ಅದೃಷ್ಟ ಅನ್ನೋದು ಬರುತ್ತೆ, ದೇವರ ಅನುಗ್ರಹ ಅನ್ನೋದು ಬರುತ್ತೆ. ಎಷ್ಟೋ ಜನಕ್ಕೆ ಧನಾಕರ್ಷಣೆ ಆಗ್ತಾ ಇರೋದಿಲ್ಲ. ಅಂದರೆ ಧನದ ರೇಖೆಗಳು ಪ್ರತಿಯೊಬ್ಬ ಮನುಷ್ಯನ ಕೈಯಲ್ಲೂ ಇರುತ್ತೆ. ಅದು ಮುಚ್ಚೋದಾಗ ಬರುವಂಥ ಸಮಸ್ಯೆಗಳು ಈ ರೀತಿ ಇರುತ್ತೆ. 1 ರೂಪಾಯಿ ಸಾಲ ಕೇಳಿದ್ರೂ ಕೊಡೋದಿಲ್ಲ, ಅಥವಾ ಸಾಲ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅದನ್ನು ತೀರಿಸೋದಕ್ಕೂ ಕೂಡ ಆಗ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ. ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದಲ್ಲ ಒಂದು ರೀತಿಯಲ್ಲಿ ಧನದ ಆಕರ್ಷಣೆ ಅನ್ನೋದು ಆಗುತ್ತೆ. ಧನದ ರೇಖೆಗಳು ಕ್ಲೋಸ್ ಆಗಿರುವಂಥದ್ದು ಅದು ಎಲ್ಲವೂ ಕೂಡ ರಿಲೀಸ್ ಆಗುತ್ತೆ, ಓಪನ್ ಆಗುತ್ತೆ. ಆಗ ನಮಗೆ ಆ ದುಡ್ಡು ಅನ್ನೋದು ಯಾವುದೋ ಒಂದು ಕಡೆಯಿಂದ, ಯಾವುದೋ ಒಂದು ಮೂಲೆಯಿಂದ ಬರುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡಾಗ ನೀವು 7 ಕಾಳುಮೆಣಸನ್ನು ತಗೊಳ್ಳಿ. ತುಂಬ ಚೆನ್ನಾಗಿರುವಂಥ ಕಾಳುಮೆಣಸು. ಕಾಳುಮೆಣಸು ಅನ್ನೋದು ನರದೃಷ್ಟಿಯನ್ನು ತೆಗೆಯುವಂಥದ್ದು. ಮನುಷ್ಯನಿಗೆ ಬರುವಂಥ ಕೆಟ್ಟ ಸಮಸ್ಯೆಗಳು ಏನು ಇರುತ್ತೆ, ತುಂಬ ನಕಾರಾತ್ಮಕ ಆಲೋಚನೆಗಳು ಅನ್ನೋದು ಜಾಸ್ತಿ ಇರುತ್ತೆ ನೋಡಿ. ನಮಗೆ ಯಾವಾಗಲೂ ಅಷ್ಟೇ ಕಷ್ಟಗಳು ಜಾಸ್ತಿ ಬಂದಾಗ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ. ಅದಕ್ಕೋಸ್ಕರ ಅದನ್ನು ತೆಗೆದು ಬಿಸಾಕುವಂಥದ್ದು, ನಮ್ಮ ಮನೆಯಲ್ಲಿರುವ ಕಷ್ಟಗಳನ್ನು, ಸಮಸ್ಯೆಗಳನ್ನು. ಹಾಗೂ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ನಮ್ಮ ಸ್ವಂತದವರೇ ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರಬಹುದು, ಇವ್ರಿಗೆ ಕೆಟ್ಟದ್ದಾಗಲಿ ಅಂತ ನಡ್ಕೊಂಡಿರಬಹುದು. ಅದೆಲ್ಲವೂ ಕೂಡ ಆ ಪ್ರಭಾವ ನಮ್ಮ ಮೇಲೆ ಬೀರದೇ ಇರುವ ರೀತಿ ಈ ಕಾಳುಮೆಣಸು ಮಾಡುತ್ತೆ.
7 ಕಾಳುಮೆಣಸನ್ನು ತಗೊಳ್ಳಿ. ಚೆನ್ನಾಗಿರುವಂಥ 1 ರೂಪಾಯಿ ಕಾಯಿನನ್ನು ನೀವು ತಗೊಂಡು ಅದನ್ನು ಸ್ವಲ್ಪ ಶುದ್ಧವಾದ ನೀರು ಅಥವಾ ಗಂಗಾಜಲ ಇಲ್ಲಾಂದರೆ ಅರಿಶಿಣದ ನೀರಲ್ಲಿ ನೀವು ಇಲ್ಲಾಂದರೆ ರೋಸ್ ವಾಟರಲ್ಲಿ ತೊಳೆದು ತಗೊಳ್ಬೇಕಾಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೂ ನಿಯಮ ಇಲ್ಲ, ಆದರೆ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಯಾರಿಗೆ ನಂಬಿಕೆ ಇರುತ್ತೆ ಅವರು ಆರಾಮಾಗಿ ಮಾಡ್ಕೊಳ್ಬಹುದು. ಎಲ್ಲ ಪರಿಹಾರಗಳು ಕೂಡ ಎಲ್ರಿಗೂ ಕೂಡ ಒಂದೇ ಸಮನಾಗಿ ಉತ್ತರ ಅನ್ನೋದು ಸಿಗೋದಿಲ್ಲ ಸ್ನೇಹಿತರೆ. ಕೆಲವೊಬ್ಬರಿಗೆ ಕೆಲವೊಂದು ಬಾರಿ ಫಾಸ್ಟಾಗಿ ಸಿಗುತ್ತೆ, ಕೆಲವೊಬ್ಬರಿಗೆ ತುಂಬ ನಿಧಾನ ಆಗಿಬಿಡುತ್ತೆ. ಆದರೆ ನೀವು ಇದನ್ನು ನಂಬಿಕೆಯಿಂದ ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವ ಸಂದರ್ಭದಲ್ಲಿ ಮಾಡ್ಕೊಳ್ಳಿ. ಒಂದು ಪೇಪರಲ್ಲಿ, ಖಾಲಿ ಪೇಪರ್ ಇರಬೇಕು, ಆ ಪೇಪರಲ್ಲಿ 7 ಕಾಳುಮೆಣಸನ್ನು ಹಾಕಿಬಿಟ್ಟು 1 ರೂಪಾಯಿಯನ್ನು ನೀವು ಕೈಯಲ್ಲಿ ಮುಷ್ಟಿ ಮಾಡಿದ್ದೇ ನಿಮ್ಮ ಒಂದು ಹೃದಯ ಎಲ್ಲಿರುತ್ತೆ ನೋಡಿ ಆ ಜಾಗದಲ್ಲಿ ಎಡಭಾಗದಲ್ಲಿ ನಾವು ಇಟ್ಕೊಂಡು ಹೃದಯದ ಹತ್ತಿರ ಇಟ್ಕೊಂಡು ಕೇಳ್ಕೊಳ್ಬೇಕು. ನಮಗಿರುವ ದುಡ್ಡಿನ ಸಮಸ್ಯೆಗಳನ್ನು ಬಗೆಹರಿಸು, ನಮಗಿರುವ ನರದೃಷ್ಟಿಗಳು, ಅದರಿಂದ ಪಡುವಂಥ ಕಷ್ಟ, ಬಾಧೆ, ಕಣ್ಣೀರು ಯಾವುದೇ ಇರಬಹುದು, ಅದು ಎಲ್ಲವೂ ಕೂಡ ಹೋಗಬೇಕು. ನಮ್ಮ ಜೀವನದಲ್ಲಿ ನೆಮ್ಮದಿಯಾಗಿರಬೇಕು, ಆದಾಯ ಹೆಚ್ಚಾಗಬೇಕು, ತುಂಬಾ ಖುಷಿಯಾಗಿರಬೇಕು ಅಂತಂದ್ಬಿಟ್ಟು ಪಾಸಿಟಿವ್ ಆಗಿ ಕೇಳ್ಕೊಳ್ಳಿ. ಆ 1 ರೂಪಾಯಿ ಅನ್ನೋದು ನಾವು ಆ ರೀತಿ ಮುಷ್ಟಿ ಮಾಡಿ ಹೃದಯದ ಭಾಗದಲ್ಲಿ ಇಟ್ಕೊಂಡು ಕೇಳ್ಕೊಳ್ತೀವಲ್ವ, ಹೃದಯಕ್ಕೆ ಹತ್ತಿರವಾಗುತ್ತೆ. ಆಗ ಇದನ್ನು ಕೇಳಿಕೊಂಡು ಪೇಪರಲ್ಲಿ ಕಾಳುಮೆಣಸನ್ನು ಹಾಕಿರ್ತೀರ, ಅದನ್ನು ಅದರ ಒಳಗಡೆ 1 ರೂಪಾಯಿ ಹಾಕ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟಿದ್ದೆ. ಇದನ್ನು ನೀವು ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ರಾತ್ರಿ ಮಲಗುವ ಸಂದರ್ಭದಲ್ಲಿ ಮಾಡ್ಕೊಳ್ಳಿ. ಇದನ್ನು ಮಾಡಾದಮೇಲೆ ನಾವು ವಾಕಿಂಗ್ ಮಾಡ್ತೀವಿ, ತಿಂತೀವಿ ಅಥವಾ TV ನೋಡ್ತೀವಿ, ಮೊಬೈಲ್ ನೋಡ್ತೀವಿ, ಇದೆಲ್ಲವೂ ಮಾಡಬಾರ್ದು. ಇನ್ನು ಡೈರೆಕ್ಟಾಗಿ ನಿದ್ದೆ ಮಾಡ್ತೀವಿ ಅನ್ನುವಾಗ ಮಾತ್ರ 5 ದಿನ ಈ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಸರಿಯಾಗಿ ಒಂದು ವಾರ ಮಾಡಿಕೊಂಡು ಬರುವ ನೀವು ಸೋಮವಾರ ಇದನ್ನು ಸುಟ್ಟುಬಿಟ್ಟು ನೆಕ್ಸ್ಟು ನೀವು ಹೊಸದಾಗಿ ಮಾಡ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ. ಆ 1 ರೂಪಾಯಿಯನ್ನು ನೀವು ಯಾರಿಗಾದರೂ ದಾನ ಕೊಟ್ಬಿಡಿ, ನಿಮ್ಮ ಕಷ್ಟಗಳು ಕೂಡ ಹಾಗೆ ಹೊರಟೋಗುತ್ತೆ. ಈ ಸುಲಭವಾದ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.